ಈ ಕಡೆ ಶಿವಮೊಗ್ಗ, ಈ ಕಡೆ ಹರಿಹರ. ರಾಜ್ಯದ ಮುಖ್ಯ ಹೆದ್ದಾರಿಯ ಬದಿಯಲ್ಲಿ ಒಂದು ಅದ್ಭುತವಾದಂತಹ ಪ್ರಾಕೃತಿಕ ಶ್ರೀಮಂತಿಕೆಯಿಂದ ಕೂಡಿದಂತಹ ಒಂದು ಶಿಲಾ ದೇಗುಲದತ್ತ ನಾವು ಪ್ರವೇಶ ಮಾಡ್ತಾ ಇದ್ದೇವೆ. ಇದು ಪ್ರವೇಶ ದ್ವಾರ. ಕೇವಲ ಐದು ಜನ ಅಣ್ಣ ತಮ್ಮಂದಿರ ಹೃದಯದ ಭಕ್ತಿಯ ಪ್ರತೀಕವಾಗಿ ಸನಾತನ ಆರ್ಯ ಧರ್ಮದ ಒಂದು ವಿಶಾಲವಾದಂತಹ ವೈಭವ ಇಲ್ಲಿ ಅನಾವರಣಗೊಂಡಿದೆ. ಇದನ್ನ ನಿಮಗೆಲ್ಲರಿಗೂ ಕೂಡ ಪರಿಚಯ ಮಾಡಬೇಕು ಅಂತ ಹೇಳಿ ನಾನು ಈ ಕೆಲಸಕ್ಕೆ ಪ್ರಾರಂಭ ಮಾಡ್ತಾ ಇದ್ದೇನೆ. ನಮಸ್ತೆ ಪ್ರೀತಿಯ ಬಂಧುಗಳೇ, ಈ ದೇಗುಲವನ್ನ ನೀವು ನೋಡಿದ್ರೆ ಯಾವುದೋ ಚಾಲುಕ್ಯರ ಕಾಲದ, ಹೊಯ್ಸಳ ಕಾಲದ ಇತಿಹಾಸ ಗರ್ಭದ ದೇಗುಲದ ತರ ಕಾಣ್ತಾ ಇದ್ದೀರಿ ಅಲ್ವಾ? ಆದ್ರೆ ಆಶ್ಚರ್ಯ ಏನ್ ಗೊತ್ತಾ, Malebennur ಕುಂಬಳೂರು ನಡುವಿನ ಈ ಒಂದು ಜಾಗದಲ್ಲಿ, ಮೂರುವರೆ ಎಕರೆಗಳ ಈ ಜಾಗದಲ್ಲಿ ಕೇವಲ ಐದು ಜನ ಅಣ್ಣ ತಮ್ಮಂದಿರು ಭಕ್ತರ ಸಹಕಾರದೊಂದಿಗೆ ನಮ್ಮ ಕಾಲದಲ್ಲಿ ಮೊನ್ನೆ ಮೊನ್ನೆ ಎರಡು ಸಾವಿರದ ಇಪ್ಪತ್ತೊಂದನೇ ಇಸವಿಯಲ್ಲಿ ಕಟ್ಟಿದ ಒಂದು ಅದ್ಭುತವಾದ ದೇಗುಲವನ್ನ ನಿಮಗೆ ಪರಿಚಯ ಮಾಡಬೇಕು ಅಂತ ಹೇಳಿ ನಿಮ್ಮನ್ನ ದೇಗುಲ ಯಾತ್ರೆ ಕರ್ಕೊಂಡು ಹೋಗ್ತಾ ಇದ್ದೇನೆ. ಬನ್ನಿ. ವಿವರಗಳ ಜೋಡಿಸುವ ಯಜಮಾನ ಬೇರಿಹನು ಸಬೆಸೂನೀಂ ಜನುಮವನು ಮಂಕುತಿಮ್ಮ ಅಂತ ಕಗ್ಗದ ಕವಿಯ ಮಾತು. ತೇನ ವಿನ ತೃಣಮಪಿ ನಚಲತಿ. ಭಗವಂತನ ಸಂಕಲ್ಪ ಇಲ್ಲದೆ ಒಂದು ಹುಲ್ಲು ಕಡ್ಡಿಯೂ ಕೂಡ ಈ ಜಗತ್ತಿನಲ್ಲಿ ಅಲುಗಾಡುವುದಕ್ಕೆ ಸಾಧ್ಯ ಇಲ್ಲ ಅಂತ ಉಪನಿಷತ್ತುಗಳು ಸಾರಿ ಹೇಳ್ತಾವೆ. ನಾನ್ ಹೇಳ್ತಾ ಇರುವಂತದ್ದು Malebennur ಕುಂಬಳೂರು ನಡುವೆ ಇರುವಂತಹ ಈ ವೀರಭದ್ರೇಶ್ವರ ಭದ್ರಕಾಳಿ ಅಮ್ಮನವರ ಒಂದು ಭವ್ಯವಾದಂತಹ ಶಿಲಾ ದೇಗುಲ ನಿರ್ಮಾಣಗೊಂಡ ಹಿನ್ನೆಲೆ ಬಗ್ಗೆ. ಪ್ರೀತಿಯ ಬಂಧುಗಳೇ, ಇಲ್ಲಿ ನೀವು ಕಾಣ್ತಾ ಇದ್ದೀರಿ ಧರ್ಮರತ್ನಾಕರ ಶ್ರೀ ಬೆನಕನಕುಂಡಿ ವೀರಣ್ಣನವರು ಅಂತ. ಇವರಿಗೆ ಧರ್ಮರತ್ನಾಕರ ಅಂತ ವಿಶೇಷಣ ಯಾಕೆ ಅಂತಂದ್ರೆ, ಈ ಹಳ್ಳಿಯ ಆಸುಪಾಸಿನ ಅನೇಕ ದೇಗುಲಗಳ ಜೀರ್ಣೋದ್ಧಾರಗಳ ಕಾರ್ಯಗಳಲ್ಲಿ ಮುಂಚೂಣಿಯಲ್ಲಿದ್ದಂತಹ ಒಬ್ಬ ಮಹಾತ್ಮ ದೈವಭಕ್ತ. ಇವರಿಗೆ ಒಂದು ದಿನ ಇವರ ಬೆನಕನ ಕೊಂಡಿ ಅಂತ ಮನೆತನ ಇವರದ್ದು. ಈ ಮನೆತನದ ದೇವರು ಗುಲ್ಬರ್ಗ ಜಿಲ್ಲೆಯಲ್ಲಿ ಇರುವಂತಹ ದೇವರು. ಇಲ್ಲಿಂದ ಸರಿಸುಮಾರು ನಾಲ್ನೂರಕ್ಕೂ ಹೆಚ್ಚು ಕಿಲೋಮೀಟರ್ ದೂರ. ಆ ದೇವರನ್ನ ನಮ್ಮೂರ್ನಲ್ಲೇ ಪ್ರತಿಷ್ಠಾಪನೆ ಮಾಡಬೇಕು ಅಂತ ಸ್ವತಃ ದೇವರೇ ಕನಸ್ನಲ್ಲಿ ಬಂದು ಹೇಳಿದ್ರಂತೆ, ಮಾರ್ಗದರ್ಶನ ಕೊಟ್ರಂತೆ. ಅದರಂತೆ ಅಣ್ಣ ತಮ್ಮಂದಿರ ಜೊತೆ ನಾವು ನಮ್ಮೂರ್ನಲ್ಲಿ ನಮ್ಮ ಮನೆ ದೇವರಿಗೆ ಒಂದು ಶಿಲಾ ದೇಗುಲವನ್ನ ಮಾಡಬೇಕು. ನೋಡ್ತಾ ಇರಿ ನೀವು, ಕೇವಲ ಹತ್ತು ವರ್ಷಗಳಲ್ಲಿ ಸಾವಿರಾರು ಜನ ಇಲ್ಲಿಗೆ ಬರ್ತಾರೆ. ಇಲ್ಲಿ ನಿತ್ಯ ಅನ್ನ ಸಂತರ್ಪಣೆ ಆಗ್ತದೆ. ಇಲ್ಲಿ ತ್ರಿವಿಧ ದಾಸೋಹ, ಭಕ್ತಿ ದಾಸೋಹ, ಜ್ಞಾನ ದಾಸೋಹ ಮತ್ತು ಅನ್ನ ದಾಸೋಹಗಳೆಂಬಂತ ಮೂರು ವಿಧದ ದಾಸೋಹಗಳು ನಿರಂತರವಾಗಿ ನಡೆಯುತ್ತೆ. ಈ ತರ ಎಲ್ಲ ಅವರು ಮಾತಾಡ್ತಿದ್ರೆ ಇವರಿಗಾಯ್ತಂತೆ ಅಣ್ಣ ತಮ್ಮಂದಿರಿಗೆ, ಇವರು ಏನ್ ಮಾತಾಡ್ತಾ ಇದ್ದಾನೆ, ಏನ್ ಹುಚ್ಚಿದು ಅಂತ, ನಮ್ ಕೈಯಲ್ಲಿ ಆಗತ್ತಾ ಅಂತ. ಅಂದ್ರೆ ಅವ್ರ ಎಲ್ರಿಗೂ ಭಕ್ತಿ ಇದೆ, ಆದ್ರೆ ತಾಕತ್ತು ಬೇಕಲ್ಲ. ಆದ್ರೆ ಕೆಲವೇ ವರ್ಷಗಳಲ್ಲಿ ಆ ಪುಣ್ಯಾತ್ಮ ಪ್ರತಿಷ್ಠಾಪನೆ ಆದ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ದೈಹಿಕವಾಗಿ ಇರಲಿಲ್ಲ, ಅವರ ಭೌತಿಕ ಅಸ್ತಿತ್ವ ಇರಲಿಲ್ಲ, ಅವರ ಚೈತನ್ಯ ಮಾತ್ರ ಇದೆ ಅಂತ ಈ ಅಣ್ಣ ತಮ್ಮಂದರು ನಂಬ್ತಾರೆ. ಆದರೆ ಅವರ ಮಾರ್ಗದರ್ಶನದಲ್ಲಿ ಅವರ ಕನಸಿನಂತೆ ಇಲ್ಲೊಂದು ಅದ್ಭುತವಾದಂತ, ನಾವೆಲ್ಲರೂ ಅವರ ಮನೆತನದ ದೇವರ ಪ್ರತಿಷ್ಠಾಪನೆ ಇಲ್ಲಿ ನಡೆದಿದ್ರು ಕೂಡ ಇಡೀ ಸನಾತನ ಧರ್ಮಕ್ಕೆ, ಇಡೀ ಜಗತ್ತಿನ ಧರ್ಮ ಪ್ರಪಂಚಕ್ಕೆ ಕಾಣಿಕೆಯಾಗಿ ನಿರ್ಮಾಣಗೊಂಡಂತ ಈ ದೇಗುಲಗಳನ್ನ ದೇಗುಲವನ್ನ ನೋಡದೇ ಇದ್ರೆ ನಮ್ಮ ಜೀವನದಲ್ಲಿ ಏನೋ ಒಂದು ದೊಡ್ಡದನ್ನ ಮಿಸ್ ಮಾಡ್ತಾ ಇದ್ದೀವಿ ಅಂತೂ ಸತ್ಯ. ಅಂತ ದೇಗುಲವನ್ನ ನಿರ್ಮಾಣ ಮಾಡಿದಂತಹ ಧರ್ಮರತ್ನಾಕರ ವೀರಣ್ಣನವರಿಗೆ ಶತಕೋಟಿ ಪ್ರಣಾಮಗಳು.
ಓಂ ನಮಃ ಶಿವಾಯ, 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 ಓಂ ನಮಃ ಶಿವಾಯ.